ಗೆಳೆಯರೇ, ಇಲ್ಲಿ ಕಾಣುತ್ತಿರುವುದು ಯಾವುದೇ ಹೆಣ ಸುಡುವ ಜಾಗವಲ್ಲ, ತಕರಾರು ಇರುವಂತಹ ಸ್ಥಳವಲ್ಲ. ಸರ್ಕಾರವೇ 5 ಎಕರೆ ಸ್ಥಳ ಕಾಯ್ದಿರಿಸಿ ಜನರ ತೆರಿಗೆ ಹಣದಿಂದ ನಿರ್ಮಿಸುತ್ತಿರುವ ಸ್ವಚ್ಛ ಭಾರತ್ ಘಟಕ್ ಇದಾಗಿದೆ. ಇದು ಇರುವುದು ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವೆಂಗಸಂದ್ರ ಗ್ರಾಮದಲ್ಲಿ. ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಸರ್ವಾಧಿಕಾರಿ ಧೋರಣೆಯಿಂದ ಈ ಸ್ವಚ್ಛ ಭಾರತ್ ಘಟಕಕ್ಕೆ ಇದ್ದ ರಸ್ತೆಯನ್ನು ಬಂದ್ ಮಾಡಿದ್ದರ ಪರಿಣಾಮ ಘಟಕವು ತನ್ನ ಗುರಿಯನ್ನು ತಲುಪದೆ ಕಾಯಕಲ್ಪಕ್ಕಾಗಿ ಕಾದು ಕುಳಿತಿದೆ. ಈ ಎಕ್ಸ್ಪ್ರೆಸ್ ವೇ ಯೋಜನೆ ವಿನ್ಯಾಸ ಶಿಫಾರಸು ಮಾನದಂಡಗಳಲ್ಲಿ ಪ್ರಾಣಿಗಳಿಗೆ, ಪಾದಚಾರಿಗಳಿಗೆ, ಕೃಷಿ ವಾಹನಗಳಿಗೆ, ಕೃಷಿ ಚಟುವಟಿಕೆಗಳಿಗೆ, ರೈತರು ತಮ್ಮ ಆಸ್ತಿಗಳಿಗೆ ಪ್ರವೇಶಿಸಲು ಅನುವು ಮಾಡಿಕೊಡಲು ಶಿಫಾರಸು ಮಾಡಿರುತ್ತೆ. ಹೆದ್ದಾರಿಗೆ ಸಿಗುವ ಅಡ್ಡ ರಸ್ತೆಗಳನ್ನು ಸೇವಾ ರಸ್ತೆಯ ಮೂಲಕ ಕ್ಲಬ್ಬಿಂಗ್ ಮಾಡದೆ ಶಿಫಾರಸುಗಳನ್ನು ಉಲ್ಲಂಘಿಸಿರುವ ಪರಿಣಾಮ ಘನ ತ್ಯಾಜ್ಯ ಘಟಕಕ್ಕೆ ರಸ್ತೆ ಇಲ್ಲದಂತಾಗಿ ಕಾಮಗಾರಿ ಅರ್ಧದಲ್ಲೇ ನಿಂತು ಸಾರ್ವಜನಿಕ ತೆರಿಗೆ ಹಣ ಪೋಲಾಗಿದೆ. ಪರಂಪರಾಗತವಾಗಿದ್ದ ರಸ್ತೆಗಳನ್ನು ಕ್ಲಬ್ ಮಾಡುವ ಮುಖಾಂತರ ರೈತರು ತಮ್ಮ ಆಸ್ತಿಗಳಿಗೆ ಹಾಗೂ ಸ್ವಚ್ಛ ಭಾರತ್ ಘಟಕಕ್ಕೆ ಪ್ರವೇಶಿಸಲು ರಸ್ತೆ ಅನುಕೂಲ ಮಾಡಿಕೊಡಬೇಕು. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಜರೂರು ಕ್ರಮ ವಹಿಸಲಿ. ರೈತರಿಗೆ ನ್ಯಾಯ ಒದಗಿಸಿ ಜನರ ತೆರಿಗೆ ಹಣ ಪೋಲಾಗದಂತೆ ಕ್ರಮವಹಿಸಬೇಕು ಎಂದು ಗ್ರಾಮಸ್ಥರ ಒಕ್ಕೊರಲ ಆಗ್ರಹವಾಗಿದೆ.